ಜರ್ದಾರಿ ಸೀರೆ ಉಟ್ಟುಕೊಂಡ ಬರುವಾಕೆ ನಮ್ಮೂರ ಜಾತ್ರ್ಯಾಗ ಬರ್ಜರಿ ನೀನು ಆರತಿ ಹಿಡದಾಕಿ.
ಹೌದಾ?
ನಮ್ಮೂರ ಜಾತ್ರ್ಯಾಗ ಬರ್ಜರ ನೀನು ಆರತಿ ಹಿಡದಾಕಿ.
ಯಾವಾಗ
ನಾ ನೋಡಲೆಂತ ತಿದ್ದಿ ತೀಡಿ ನೀ ಸೀರೆಯ ಉಟ್ಟಾಕಿ. ನಾ ನೋಡಲೆಂತ ತಿದ್ದಿ ತೀಡಿ ನೀ ಸೀರೆಯ ಉಟ್ಟಾಕಿ.
ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ ಬಂದ ಇಳಿತಿದ್ದಿ ನಮ್ಮೂರ ಕ್ರಸ. ಹತ್ತಿ ಬರ್ತಿದ್ದೆಲ್ಲ ಹುಡುಗ ಹತ್ತರ ಬಸ ಬಂದ ಇಳಿತಿದ್ದಿ ನಮ್ಮೂರ ಕ್ರಸ. ನನ್ನ ಮನಸ್ಸಿನಾಗ ನಿನ್ನ ಮನಸ್ಸು ಕುಡಿ ಆಗಿದಿ ಮಂದಹಾಸ. ಓ, ಓ, ಓ,
ಪ್ರೀತಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚ, ಅದಕ್ಕಿಂತ ನನಗ ದೋಸ್ತಿನ ಹೆಚ್ಚ.
ಹಚ್ಚ ಕಡೆ ಹೋಗ್ಲಿ.
ಜೀವಕ್ಕ ಜೀವ ಕೊಡೋ ಗೆಳೆಯನ ಮೆಚ್ಚ, ಜೀವಕ್ಕ ಜೀವ ಕೊಡೋ ಗೆಳೆಯನ ಮಚ್ಚ. ಪ್ರೀತಿಗೆ ಪೆಟ್ರೋಲ್ ಹಾಕಿ ಬೆಂಕಿ ಹಚ್ಚ, ಅದಕ್ಕಿಂತ ನನಗ ದೋಸ್ತಿನ ಹೆಚ್ಚ.
ನೀ ಆಡಕ ಬರವಲ್ಲಿ ನಮ್ಮ ಹಳೆಯ ಮೆಟ್ಟಿಗಿ, ಬರೀ ಕುಂತ ನೋಡಕತ್ತಿ ಮನಿ ಮುಂದಿನ ಕಟ್ಟಿಗಿ. ಕೇಳ್ರಾಜ, ನೀ ಆಡಕ ಬರವಲ್ಲಿ ನಮ್ಮ ಹಳೆಯ ಮೆಟ್ಟಿಗಿ, ಬರೀ ಕುಂತ ನೋಡಕತ್ತಿ ಮನಿ ಮುಂದಿನ ಕಟ್ಟಿಗಿ. ಹೊಂಟೆಂದ ಕಾಲೇಜಿಗೆ ಸುಳಿವಲ್ಲಿ ಮನೆ ಕಡೆಗೆ, ಹೊಂಟೆಂದ ಕಾಲೇಜಿಗೆ ಸುಳಿವಲ್ಲಿ ಮನೆ ಕಡೆಗೆ, ಬರವಲ್ಲಿ ನಮ್ಮನಿಗೆ.
ನೀ ಯಾಕರ ಬಂದಿದ್ಯಾ ನಮ್ಮೂರ ಜಾತ್ರೆಗೆ? ನಿನಗ್ಯಾರ ಹೇಳಿದರ ಬಾ ಅಂತ ಜಾತ್ರೆಗೆ?
ನೀನು
ಬಂದಲ್ಲ ಜಾತ್ರೆಗೆ ಮನಸಾತ ಬಾಳ ಬೆರಕಿ, ಮನಸಾತ ಬಾಳ ಬೆರಕಿ. ನೀ ಯಾಕರ ಬಂದಿದ್ಯಾ ಆ ನಮ್ಮೂರ ಜಾತ್ರೆಗೆ?
ಕೊಡತಾರ ನನ್ನ ಕೊಡತಾರ ನೋಡಕ ನಾಳೆ ಬರತಾರ. ನೀ ಗಟ್ಟಿ ಮನಸ್ಸು ಮಾಡ ನಾ ಬರತೇನೋ ನಿನ ಕೂಡ. ಗಟ್ಟಿ ಮನಸ್ಸು ಮಾಡ ನಾ ಬರತೇನೋ ನಿನ ಕೂಡ. ಗೆಳೆಯ ನನ್ನ ಕೈ ಬಿಡಬ್ಯಾಡ, ಕಟುಕರಿಗೆ ನನ್ನ ಕೊಡತಾರ ಕೊಡತಾರ ನನ್ನ ಕೊಡತಾರ.
ನಾಳೆ ಬರತಾರ.
ಬಾಳೆ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ, ಬಾಳೆ ಬಿಟ್ಟ ಬರತಿ ಯಾಕ, ಕೂಳ ಬಿಟ್ಟ ಅಳತಿ ಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ. ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚ ಬ್ಯಾಡ ಗೆಳತಿ ಊರಿಗೆ ಬಂದ.
ಹರದೈತಿ ಪ್ಯಾಂಟ ನೀ ಅದಿಯ ತೊಂಟ ತಿನ್ನ ಸಾಕು ಗೋಕಾಕ ಕರ್ದಂಟ. ಓ ಬಿಟ್ಟೀನಿ ನೋಡಿ ಹಿಡಿಸೀದಿ ರಾಡಿ ಏನ ಚಂದ ನಿನ್ನ ಬಾಡಿ. ಹರದೈತಿ ಪ್ಯಾಂಟ ನೀ ಅದಿಯ ತೊಂಟ ತಿನ್ನ ಸಾಕು ಗೋಕಾಕ ಕರ್ದಂಟ. ಓ ಬಿಟ್ಟೀನಿ ನೋಡಿ ಹಿಡಿಸೀದಿ ರಾಡಿ ಏನ ಚಂದ ನಿನ್ನ ಬಾಡಿ. ಏ ಚಂದ.
ಮೊನ್ನೆ ತರ್ಲಕ ಹೋಗಿದ್ನಿ ಸಾರ, ಅಂಗಡಿಯಾಗ ಕೊಟ್ಟಿತ್ತು ಈ ಪಿಗರ. ಮೊನ್ನೆ ತರ್ಲಕ ಹೋಗಿದ್ನಿ ಸಾರ, ಅಂಗಡಿಯಾಗ ಕುಂತಿತ್ತು ಈ ಪಿಗರ. ಚಿಲ್ಲರ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟಾಳು ಫೋನ್ ಪೇ ನಂಬರ. ಚಾಲು ಆತ ನೋಡು, ಚಾಲು ಆತ ನೋಡು ಮೆಸೇಜ ಕಾಲಿಂಗ, ಅಂಗಡಿಯಾಗ ಜಿಂಚಾಕ.
ಏನ್ ಏನು ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದಾವ ಮದುವೆಯಾದ ಆರಾಧೀನ. ಏನು ಪಾಪ ಮಾಡಿದ್ರು ರಾಧಾ ಕೃಷ್ಣ, ಬ್ಯಾರೆದಾವ ಮದುವೆಯಾದ ಆರಾಧೀನ. ದೇವಾನು ದೇವತೆಗಳ ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡು ಕುಂತೇನ.
ಓನ್ಯಾಗ ಕೂಡಿದಲ್ಲವ್ವ ಕನಸಿನ್ಯಾಗ ಕಾಡತೈತೆ,
ಇರ್ಲಿ.
ಸರುರಾತ್ರಿಗ ಮಿಸ್ಕಾಲ ಕೊಡತಿ, ನಿಧಿ ಹತದಂಗಾಗೈತೆ ಗೆಳತಿ. ನಡದೈತಿ ನಮ್ಮೂರ ಜಾತ್ರಿ, ಹಸರ ಬಳಿ ಹೊಡಸತೇನ ಬಾರ ಗೆಳತಿ. ನಡದೈತಿ ನಮ್ಮೂರ ಜಾತ್ರಿ, ಹಸರ ಬಳಿ ತೊಡಸತೇನ ಬಾರ ಗೆಳತಿ.
ಓಣ್ಯಾಗ ಕೂಡಿದಿ ನನ್ನ ಮರೆದಾಗ ಒಗದರ ಮಣ್ಣ, ಹರು ಹಕ್ಕಿಗೆ ಒಗದಂಗ ಕಲ್ಲ, ಹೋದಾರ ಪ್ರೀತಿಯ ಗೋಣ. ಏನ ಹೇಳಲಿ ಗೆಳೆಯ ನಾನ, ಬೇಡನಿಗೆ ಬಿದ್ದಂಗಾತು ಬಲಿಯಾಗ ಮೀನ. ಏನ ಹೇಳಲಿ ಗೆಳೆಯ ನಾನ ಬೇಡನಿಗೆ ಬಿದ್ದಂಗಾತ ಬಲೆಯಾಗ ಮೇನ.
ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ಮನಸರ ಹ್ಯಾಂಗ ಬಂತ ಗೆಳತಿ, ಬಿಟ್ಟು ಹೋಗಲಾಕ ನಿಂತಿ. ನಿನಗ ಇಲ್ಲ ನನ್ನ ಚಿಂತೆ, ಅರೇ ಐತಿ ನಿನ್ನ ಭ್ರಾಂತಿ. ನಿನಗ ಇಲ್ಲ ನನ್ನ ಚಿಂತೆ, ಬರೇ ನಿನ್ನ ನನ್ನ ಭ್ರಾಂತಿ. ಗೆಳತಿ ಮನಸ ಆತ ಕೆಂತಿ, ಗೆಳತಿ ಮನಸ ಆತ ಕೆಂತಿ. ತಿಳಿದಿದ್ನೆಲ್ಲ ನೀ ನನ್ನ ಕಣ್ಣ, ಕಣ್ಣಾಗ ಒಗದಿಯಲ್ಲ ಮಣ್ಣ.
ಯಾವಾಗ?
ಬೆನ್ನಿ ಅಂತ ಹೇಳಿ ಸುಣ್ಣ ತಿಂದಂಗಾತೋ ಅಲ್ಲೋ ಮಣ್ಣ, ಅಳಗಾಲ ಬಡ್ದೆಲ್ಲೋ ನಿನ್ನ ಓಣ.
ಅಲ್ಲ ನೀನು ನಾ ಯಾವಾಗ ಬಿಡದ ಅದೇನು ಹುಚ್ಕೊಂಡು. ಏ ಹುಚ್ಚ ಯಾಕಳತಿ ನನ್ನ ಬಿಟ್ಟ ಹೆಂಗಿರ್ತಿ? ನೀನಿಲ್ದ ಬಾಳಿಗೆ ಏನೈತಿ ನಾಳಿಗೆ, ನೀನಿಲ್ದ ಬಾಳಿಗೆ ಏನೈತಿ ನಾಳಿಗೆ, ನಿದ್ದಿಯ ವರಾತ ಕಣ್ಣಿಗೆ.
ಅಲ್ಲ ಸಂಗಿ, ಇಟ್ಟ ಅವಸರ್ಲೆ ಬಗಲಾಗ ಬುಟ್ಟಿ ಹಿಡ್ಕೊಂಡ್ ಯಾಕಡೆ ಹೊಂಟಿ?
ಆ ಹಾಕ್ಸ್ಕೊಂಡ್ ಬರಾಕ್ ಹೊಂಟೀನಿ.
ಏನ್ ಹಾಕಿಸ್ಕೊಂಡ್ ಬರಾಕ್ ಹೊಂಟಿ ಸಂಗಿ?
ಏ ನೋಡ್ರಿ ಗೊತ್ತಾಗೋದಲ್ಲ, ಬುಟ್ಟಿ ಗಿರ್ನ್ಯಾಗ ಹಾಕ್ಸ್ಕೊಂಡ್ ಬರಾಕ್ ಹೊಂಟೀನಿ ಅಂದೆ.
ಯಾಕ ಸಂಗಿ, ನಾ ಏನು ಬರೋಬ್ಬರಿ ಹಾಕಿ ಕಳ್ಸುದಿಲ್ಲ ನಿನಗ?
ನೀ ಬರೋಬ್ಬರಿ ಹಾಕ್ಲಿಲ್ಲ ಅಂತ ಬ್ಯಾರೆದವನ್ ಕಡೆ ಹಾಕ್ಸ್ಕೊಂಡ್ ಬರಾಕ್ ಹೊಂಟೀನಿ ಈಗ.
ಅಲ್ಲ ಸಂಗಿ, ಮೊನ್ನೆ ಹೋದ ವಾರ ಬಂದಾಗ ಏ ಮಾವ ಚಿಪ್ಪಲ್ ಕಟ್ಟ್ಯಾಗ ನಿನ್ನಂಗ ಹಾಕಿ ಕೊಡವ ಯಾವ ಇಲ್ಲ ತೇಳಿ ತಲಿ ಮ್ಯಾಲ ತಟ್ ಹಾಕಿ ಚಂದಂಗೆ ತಲಿ ಬೋಳಿಸಿ ಹೋಗಿದ್ದೆ.
ಹಾ
ಆವಾಗ ಬರೋಬ್ಬರಿ ಆಗೈತಿ ನನ್ನ ಚಂದುಳ್ ಚೆಲುವಿ.
ಅಯ್ಯಯ್ಯಯ್ಯ ಮಾವ, ನೀ ಏನ ಹಾಕಿದೀಯ ಆದ್ರೆ ಏನ್ ಮಾಡುದ? ಏನ್ ಹಾಕಿ ಗಿರ್ನ್ಯಾಗ ಹಾಕಿ ಏನ್ ಬೀಸಾಕ್ ಚಾಲೂ ಮಾಡಿದಿಲ್ಲ, ಅದ್ ನೀನು ಕಲ್ಲು ಬರೇ ಗುಯ್ ಅಂತ ಸಪ್ಳ ಬರಾಕತ್ತೈತಿ. ಕೆಲಸ ಇಲ್ಲ ತಳಗ, ಬರೇ ಸಪ್ಳ ಅಷ್ಟ. ಅಲ್ಲಿ ಹಿಂಗಾದ್ರೆ ಹೆಂಗಾಗತ್ತ? ಅದೆಲ್ಲ ಬೇಡ ಮಾರ್ರೆ, ಹಿಂಗಾಗಿ ನಾ ಗಾವ್ ಆಗಂಗಿಲ್ಲ ಅಂತೇಳಿ ಬ್ಯಾರೆ ಕಡೆ ಹಾಕ್ಸ್ಕೊಂಡ್ ಬಂದೀನಿ ನೋಡಿ.
ಅಲ್ಲ ಸಂಗಿ, ನನ್ನ ನನ್ನ ಮಿಷಿನ್ ಬಗ್ಗೆ ಅಷ್ಟು ಕೀಳಾಗಿ ಮಾತಾಡಬೇಡ. ಮೊನ್ನೆ ನಾ ಬೆಳಗಾವ್ಕ್ ಹೋಗಿ ಅಗದಿ ಪ್ಯೂರ್ ಪಾಠ ಎಲ್ಲ ತಂದ ಪದ್ದ ಸರಿ ರಿಪೇರಿ ಮಾಡೀನಿ.
ಹಾ
ಅದಕ್ಕ ನೋಡ ನನ್ನ ಗಿರ್ನ್ಯಾಗ ಎಷ್ಟು ಬುಚ್ಚ ಸ್ಟಾಕ್ ಅದಾವ ಅನ್ನೋದ.
ಆ ಹಾ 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 ಅಲ್ಲಿ ನೀವು ನೋನು ಎಷ್ಟು ಹಾಕಿದ್ರೆ ಏನ್ ಮಾಡೋದೈತಿ? ಒಳಗಿನ ಕಲ್ಲು ಚಲೋ ಇರ್ಬೇಕ. ಇಲ್ಲಿ ನೋಡು, ನಾ ಚಲೋ ಇದ್ರ ಮಿಷನ್ ಮಾತ್ರ ಹಾಕ್ಸ್ಕೊಳಕ್ಕೆ, ಇಲ್ಲಾಂದ್ರ ನನ್ ಗಾವ್ ಹೋಗಿಲ್ಲ.
ಏ ಹುಡುಗಿ, ನಮ್ಮ ಊರಾಗ ನಾ ಶಾಣೆ ಅಂತ ಹೇಳಿ ನನ್ನ ಟೂ ಎಚ್ ಪಿ ಮೋಟರ್ದಾಗ ಎಷ್ಟು ಮಂದಿ ಪಾಳಿ ಹೆಚ್ಚಾರ ನೋಡಲ್ಲಿ.
ಐದ್ ಎಚ್ ಪಿ ಮೋಟ್ರ್ ಬೇಕು ನಮಗ್ ಏನೇ ಇದ್ರು.
ಐದು ಎಚ್ ಪಿ ಎಷ್ಟು ಹೊಡಿದೈತಿ, ಅದಕ್ಕೆ ಡಬಲ್ ಹೊಡಿದೈತಿ ಅದ. ಹಂಗ ರಿಪೇರಿ ಮಾಡಿಸ್ಬಿಟ್ಟ ನಾ ಇದನ್ನ. ಅದಕ್ಕ ನನಗ್ ಪಾಳಿ ಹೆಚ್ಚ ಬಂದ ಏ ಮಾವ ನಿನ್ನಂಗ ಸುತ್ತಮುತ್ತ ಹಳ್ಳ್ಯಾಗ ಬೀಸಾಕ ಆಗುದಿಲ್ಲ ಅಂತೇಳಿ ಬುಟ್ಟಿ ಮ್ಯಾಲ ಬುಟ್ಟಿ ಬುಟ್ಟಿ ಮ್ಯಾಲ ಬುಟ್ಟಿ ಹೆಂಗ್ ಕೂತಾವ ನೋಡಲ್ಲಿ.
ಹ್ಮ್ ಹ್ಮ್ ಹೌದಲ್ಲ, ಅಲ್ಲಿ ಹೋಗ್ಲಿ ಬಿಡ್ಲೆ ದೋಸ್ತ, ಜೀವನದಾಗ ಎಷ್ಟರ ಹಾಕಿ ಅದನ್ನಾರ ಹೇಳು ನನಗ.
ಏ ಲೆಕ್ಕ ಇಲ್ಲಲ್ಲಿ ನೋಡ, ನಾವು ಹರ್ಯಾಗ ಚಾಲೋ ಮಾಡಿನಂದ್ರ ಇಪ್ಪತ್ನಾಲ್ಕು ತಾಸು ಚಾಲೋನ ಇರ್ತೈತಿ.
ಹಾ
ಒಂದ್ ದಿನದಾಗ ಒಂದ್ ಹತ್ತರಿಂದ ಇಪ್ಪತ್ತು ಬುಟ್ಟಿ ಹೊಡಿತನ ಅಂದ್ರ ಇಪ್ಪತ್ನಾಲ್ಕು ತಾಸಿಗೆ ಎಷ್ಟು ಹಾಕ ಅನ್ನೋದು ನೀನ ಲೆಕ್ಕ ಮಾಡ್ಲ.
ನಾಲ್ಕ ಅದೇನ್ ಲೆಕ್ಕ ಗಿಕ್ಕ ಏನ್ ಮಾಡೋದು ಬೇಡ. ಫಸ್ಟಿಗೆ ನನಗೆ ಹಾಕು ಮನ್ಸು ನಿನಗಾಗೈತೆ ಅಂದ್ಮೇಲೆ ನಾ ಹಾಕಿಸ್ಕೊಂಡು ಹೋಗ್ಕಿನ್ ತಗೋ ಹಂಗಾದ್ರ.
ಹಂಗ ಹಾ ಮತ್ತ ಹಾಕಕ್ ನಾ ರೆಡಿ, ಹಾಕಿಸ್ಕೋಕ ನೀ ರೆಡಿನಾ?
ಹಾಕ್ತ್ಯಾ? ಏ ನಾವು ನೋಡಿ ನನಗೆ ಅದ ಬೇಕಾಗಿದ್ದೆ. ಅಷ್ಟು ತುಂಬ ಹೊರಗೆ ಚೆಲ್ಬೇಕು ಮತ್ತ ಅಷ್ಟ ಬುಟ್ಟಿ
ಆಯ್ತ್ ಆಯ್ತ್ ಹಂಗಾರ ತಡ ಯಾಕ ಜಡ್ಸ.
ಜಾಡ್ಸ ಮಾಮ ಇನ್ನೊಬ್ಬ ಆಮೇಲೆ ಬರ್ಲಿಲ್ಲ ಅವ.
ಲೇ ಮಗನ ರಂಗ್ಯ, ತಂಗಿ ಜೋಡಿ ನಿಂತು ಏನು ಮಾತಾಡಕತ್ತಿಪ್ಪ ಮಗನ?
ಅಲ್ಲಪ್ಪ, ನಾ ಈಕಿ ಜೋಡಿ ಮಾತಾಡಿರ ನಿನಗೇನಾತು ತ್ರಾಸ?
ಅಲ್ಲಲೇ ಸಂಗಿ ಮದುವೆ ಆಗು ಗಂಡಲೇ ನಾ ಗಂಡ.
ಅಲ್ಲಪ್ಪ, ನನಗೂ ಗೊತ್ತೈತಿ ನೀ ಸಂಗಿ ಲಗ್ನ ಆಗು ಅಂತೇಳಿ. ಅಲ್ಲ, ಈಕಿ ಜೋಡಿ ನಮ್ ಬರೇ ಮಾತಾಡ್ಕೋತ ನಿತ್ತನ, ನಿನಗೆ ಯಾಕೆ ಇಷ್ಟು ಸಂಕಟ ಹೇಳ?
ಏ ಸಂಗಿ, ಇದಕ್ಕ ಹುಚ್ಚ ಸತೈತಿ, ಇದ್ರ ಜೋಡಿ ಯಾಕೆ ನೀ ಗುದ್ದಾಡಕ್ ಹೋಗಿ?
ಎರಡು ಆಯಿಲ್ ಸರ್ವಿಸ್ ಅದಾವ ಈ ಸದ್ಯ. ಏ ಹಂಗೇನಿಲ್ಲ ಮಾವ,
ನಿಂದ ಏನು ಕೆಲಸ ಐತಿ ಇಲ್ಲಿ?
ಏನಿಲ್ಲ.
ಹಾ
ಬುಟ್ಟಿ ಬೀಸ್ಕೊಂಡ್ ಬರ್ಬೇಕಂತ ಹೊಂಟಿದ್ನ, ಅವಂದು ಹೊಸದೈತೆ ಅಂತ ಕಲ್ಲಿನ ಹೊಸ ತಂದನಂತ ಸ್ವಲ್ಪ ಹಾಕಿ ತೋರ್ಸಕತ್ತಿದ್ದ, ಅಷ್ಟ ನಿಂತಿದ್ದೆ ನೋಡಿ.
ಹಾ ಹಾ ಹಾ. ಏ ಸಂಗಿ, ಇವಂದೇನು ಬಿಡ ಮಗ, ಹಡ್ಸಿ ಮಗಂದ ಟೂ ಎಚ್ ಪಿ ಮೋಟ್ರ್ ಐತಿ, ಇವನ್ ತಕ ಯಾಕೆ ಬರಾಕ್ ಹೋಗಿದ್ದಿ?
ಹೌದಿಲ್ಲ?
ನಿನಗ ಬೇಕಾಗಿದ್ರ ಚೇರ್ಮನ್ಗಳು ಬಸು ಮಾವಂದ ಗಿರ್ನಿತ್ತ ಬಂದು ಬಸ್ತ ಅಲ್ಲಿ ಹೋಗಿ ಹಾಕಿಸ್ಕೊಂಡು ಬಂದಿದ್ದಾರ, ಹೆಂಗ ಬೇಕಾದಂಗ ಬೀಸ್ ಕೊಡ್ತಿದ್ದ ಸಂಗಿ.
ಹಾ ಮಾವ ಹಂಗ್ಯಾಕಂತೆ ಪಾಪ, ಬೆಳಗಾವ್ ಹೋಗಿ ಹೊಸದ ಮಾಡಿಸ್ಕೊಂಡ್ ಬಂದನಂತವ. ಅದಕ್ಕೊಂದ್ ಸ್ವಲ್ಪ ಹಾಕಿ ನೋಡಿದ್ರೆ ಹೆಂಗ ಬೀಸ್ತೈತಿ ಅಂತ ನೋಡ್ತಿದ್ದೀವಲ್ಲ.
ಸಂಗಿ, ಇವ್ ಎಟ್ ಮಂದಿದ್ ಹಾಕ್ಯಾರಲ್ಲ, ಒಟ್ರು ಹರಿಯಾವತ್ ಬಂದ ನ್ಯಾಯ ಹೇಳ್ಯಾರ. ಅಲ್ಲ, ಎರಡ್ ಸೇರ್ ಕಾಳು ತಂದ್ರ ಅದ್ರೊಳಗೆ ಅರ್ಧ ಸೇರ್ ತುಡುಗ್ ಮಾಡೋ ಸುಳಿ ಮಗ ಅದಾನ.
ಹ್ಮ್ ಮುಗೀತ.
ಇವನ್ ಜೊತೆ ಗಿರ್ನಿಗೆ ಹೋಗಿ ಏನ್ ಮಾಡಾಕಿದಿ?
ಓಹೋ ಹಿಂಗೈತನ ಇದು? ಏ ಬ್ಯಾಡ ಹಂಗಿದ್ರ.
ಹಾ
ಏ ಈ ಕಲ್ಲು ಬರಬರ ಇಲ್ಲ ಅಂತ ಹೇಳಿ ನಿಂದ ಹೇಳಕತ್ತಾನಲ್ಲ, ನೂರನ್ ಮಂದೆಲ್ಲ ಹಂಗೈತನ.
ಯಾರು ಹೇಳಿರ ನಾವ್ ಇಂಥವ್ರದೆಲ್ಲ ಹಾಕುದಿಲ್ಲ ಅನ್ನೋದು ಗೊತ್ತಾಯ್ತ್ಲ ನಿನಗ?
ಅವ್ರ ಹೆಣ್ಮಕ್ ಸರದ ಹಾಕ್ತಾನ.
ಹಾ, ಹೆಣ್ಮಕ್ಳ ಗಿರ್ನಿಗೆ ಬರ್ತಾರ, ಈ ಮಗ ಏನಾರು ಬರ್ತಾನ ಹೇಳ?
ಸಂಗಿ, ಅಲ್ಲ ಹೆಣ್ಮಕ್ಳ ದಟ್ಟ ಆತೋಡ, ನೀ ಗಂಡಸು ಜೋಡಿ ಏನು ಕೆಲಸ ಮಾಡ್ತಮ್ಮ?
ಹಾ
ನಾ ಗಣಸೂರ್ ಜೋಡಿ ಮಾಡೋದಷ್ಟ ಮಾಡ್ತಾನೋ ಮಗನ.
ಹಾ
ಬಿಸಾಕ್ ನಿಂತ್ನಿ ಅಂದ್ರೆ ಹೆಣ್ಮಕ್ಳ ಗಿರ್ನಿಗೆ ಅಷ್ಟ ಬರ್ತಾರ ನನ್ ಗಿರ್ನಿಗೆ.
how ಸಂಗಿ,
ನೀ ಏನಾರ ಬರೋದಿತ್ತಂದ್ರ ನಾಳೆ ಸೀರೆ ಉಟ್ಕೊಂಡ್ ಬಾ, ಹಾಕಿ ಕಳಿಸ್ತಾನ.
ಹಾ ಸೀ ಸೀರೆ ಉಟ್ಕೊಂಡ್ ಬಂದವ್ರಿಗೆಲ್ಲ
ಏ ಹಡ್ಸಿ ಮಗನ, ಅಲ್ಲ ನಿನಗ ಅಂಥವ್ರ ಗಂಟು ಬಿದ್ದ ಹಿಂಗ ಹುಚ್ಚ ನಾಯಿ ಹಿಡ್ದಾರ ಗತಿ ಐತ್ಲ, ಕೆರ ತೊಗೊಂಡ್ ಮಾಲಕರು ಬಿಡ್ಯಾತಾರ್ಲಿ, ಅದಕ್ಕ ನಿನ್ ತಲೆ ಕೆಟ್ಟೈತಿ ಹಿಂಗ್ ಮಾಡಾಕತ್ತಿ. ಸಂಗಿ, ನಿಮ್ಮ ಅಪ್ಪ ಇತ್ತಾಗ ಬರಾಕತ್ತಾನು, ಬಾ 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 ಇತ್ತಾಗ ಬಾ ಹೋಗುನು.
ಅಲ್ವಾ ಮಗಳ ಸಂಗವ್ವ, ನಿನಗೆ ಬೀಸ್ಕೊಂಡು ಬಾ ಅಂತ ಹೇಳಿ ಕಳಿಸಿದ್ನಲ್ಲ, ಏನು ನೀ ಇವನು ಜೋಡಿ ಗುಣು ಗುಣು ಮಾತಾಡ್ಕೊತ ನಿಂತೀವ ಮಗಳ?
ಯಪ್ಪ ಕಲ್ ರಿಪೇರಿ ಈತ, ಕಲ್ ಹೆಂಗ್ ಬೀಸ್ತತ್ ಹೇಳಿ ನೋಡೋಣ.
ಹಾ
ಅದಕ್ಕೆ ರಿಪೇರಿ ಮಾಡ್ಕೊಂತ ನಿಂತಿದ್ದ, ನಾನು ಸ್ವಲ್ಪ ನೋಡ್ಕೊಂತ ನಿಂತೀನಿ. ಇಷ್ಟ ನೋಡಪ್ಪ.
ಬಾ ಇಲ್ಲಿ.
ಬನ್ನಿಯಪ್ಪ
ಏ ಮಗನ, ನನ್ನ ಮಗಳ ಜೋಡಿ ಏನು ಮಾತಾಡಕತ್ತೀರಿ ಮಕ್ಕಳೇ ನೀವು? ಹಾ
ಏನಿಲ್ಲ ಬಿಡ್ರಿ ಮಾಮಾರ, ಸ್ವಲ್ಪ ನಿಮ್ಮ ಮಗಳ ಅಟ್ಟ ಒಂದ್ ಸ್ವಲ್ಪ ಶೂಟಿಂಗ್ ಬಂದಿಲ್ಲ, ಆಕಿ ವ್ಯಾಯಾಮ ಮಾಡಾಕತ್ತಿಲ್ಲ, ನಾವು ಒಂದ್ ಸ್ವಲ್ಪ ಬೆಳಿಗ್ಗೆ ಎದ್ದು ಹೋದಿವ, ಅದಕ್ಕಾಗಿ ಅವರು ನಾವು ಕೂಡಿ ಕೂತ್ಕೊಂಡು ಮಾತಾಡಕತ್ತಿದ್ದೀವಿ ಬಿಡ್ರಿ ಮಾವ. ನೀವ್ ಯಾಕೆ ಇಷ್ಟು ಸಿಟಿಗೆ ಬರ್ತೀರಿ?
ಏ ನಿಮ್ಮ ಅವನ ಅಲ್ಲ, ಇವ್ರ ಹಾಕಿಸಿ ಕಳ್ಸಿರೋ ಏನು ಹಂಗ ಬಿಟ್ಟು ಕಳ್ಸಿರೋ ಮಗಳ?
ಹೇಳೋ ನೀನು. ಅವನು
ಹಾ ಏನೈತಿ ಬಾ ನಿನ್ನ ಬಾಕಿ, ನಿನ್ನ ಬಾಕಿ ಏನೈತಿ?
ಅವನು ಇಬ್ರು ಬಂದರ್ಕರ ಏನು ಹಾಕು ಕೆಲಸ ಇಲ್ಲಪ್ಪ. ಅವನು ಬಂದ ಅವನು ಹಾಕ್ಲಿಲ್ಲ, ಇವನು ಬಂದ ಇವ್ ಹಾಕಿಸ್ಕೊಡ್ಲಿಲ್ಲ.
ಹಾ ಹಾ
ಸುಮ್ ಹಂಗ ನಿಂತೀವಿ. ಇನ್ನ ಏನೋ ಹಾಕಿಲ್ಲ, ನೀ ಈಗ ಹೋಗಿಲ್ಲೋ, ಈಗ ಸದ್ದ ಹಾಕ್ತೀವಿ ನೋಡು.
ಮಾವ ನಿನ್ನ ಮಗಳಂತಲೇನೈತಿ ಏನೈತಿ ಅಂತದೇನೈತಿ.
ನನ್ನ ಮಗಳು ಹತ್ತಲ್ಲೊಂದ ಪದಕೈತಿ ಪದಕೈತಿ ಒಂದ ಪದಕೈತಿ.
ಆ ಪದಕ ನಮ್ಗ ಈಗ ಬೇಕಾಗೈತಿ ಬೇಕಾಗೈತಿ ನಮ್ಗ ಪದಕ ಬೇಕಾಗೈತಿ.
ಕೊಡ್ತಾರ ಬಾ ನೀನು. ಪದಕ್ ಸಿಗುದಿಲ್ಲ, ಆಗ ಹೇಳೇನಿಲ್ಲ, ಪದಕ್ ಬಿಜಿ ಐತೆ, ಸಿಗುದಿಲ್ಲ. ಯಪ್ಪ ನೀ ಸೈಡ್ ನಿಂದ್ರಲ್ಲ ನೀ.
ಏ ಮಾವ, ಒಂದ್ ಸ್ವಲ್ಪ ನಿನ್ನ ಮಗಳ ಜೋಡಿ ಪರ್ಸನಲ್ ಐತಿ, ನೀ ಒಂದ್ ಸ್ವಲ್ಪ ಲೆಫ್ಟ್ ಸೈಡ್ ಸೈಡ್ ನಿಂದ್ರ.
ಲೆಫ್ಟ್ ಸೈಡ್
ಹಾ ಮಾಸ್ತರ, ಇದ ಹುರುಪ್ನ್ಯಾಗ ಜಡ್ಸ.
ಹೊಡಿಯನ ಬಿಡಬೇಡ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ.
ಒಟ್ಟೆ ಇಲ್ಲ, ಒಟ್ಟೆ ಇಲ್ಲ.
ಹತ್ತಿರ ಹನುಮಪ್ಪಲಂಗಾರ ಮುಂಡತನ ನಾನಿನ ಬಿಡುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಅಳತಿದ್ದೆ ನಾನು ನಿನ್ನ ಗಂಡಂತ.
ಯಾರು
ಮದುವೆಗೆ ಹೊರಟಿದ್ದಿ ಮಂಗಳರ ದಿವಸ ಕರಿಯಕ್ಕೆ ಏನಂತ. ಹೌದಲ್ಲ ಹುಲ್ಲಾಳ ಹೂವ ನನಗ ಕೊಟ್ಟಲ್ಲ ಮನಗಂಡನುವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪಲಂಗಾರ ಮುಟ್ಟತನ ನಾನಿನ ಬಿಡಲಿಲ್ಲ. ಕಾಲೇಜ ತುಂಬ ಓಡಾಡಿ ಅಳತಿದ್ದಿ ನಾನು ನಿನ್ನ ಗಂಡಂತೆ. ಮದುವೆಗೆ ಹೊರಟಿದ್ದಿ ಮಂಗಳರ ದಿವಸ ಕರಿಯಕ್ಕೆ ಏನಂತೆ. ಹೌದಲ್ಲ ಹಂದಾಳ ಹೂವ ನನಗ ಕೊಟ್ಟಲ್ಲ ಮನಗಂಡನುವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ. ಹತ್ತೂರ ಹನುಮಪ್ಪನಂಗಾರ ಮಟ್ಟತನ ನಾನಿನ ಬಿಡುವುದಿಲ್ಲ.
ಹೊಡಿಯ ಸಾಕ?
ಬ್ಯಾಡ ಬ್ಯಾಡ ಸಂಗಿ, ಪಾಪ ಅಲ್ಲಿ ಹಿಂದೆ ಇದ್ದಿದ್ದ ಹುಡುಗರ ಬೇಯಾಕ್ತಾರೋ, ನಡಿ ಹೋಗು ನಡಿ.
ಸಂಗಿ ಪಾಪ ಹಿಂದ ಒಂದ್ ಸ್ವಲ್ಪ ತಾಪ್ ಮಾಡ್ಕೋಕತ್ತು, ಹೋಗ್ ನಡಿ.
ನಡಿ ನಡಿ, ರೈಟ್ ರೈಟ್ ರೈಟ್.